ಇವತ್ತು ದೇಶದ ಮಧ್ಯಂತರ ಬಜೆಟ್ಟು ಸನ್ಮಾನ್ಯ ಕೇಂದ್ರ ಸಚಿವರಾಗಿರ್ತಕ್ಕಂಥ, ಹಣಕಾಸು ಸಚಿವರಾಗಿರ್ತಕ್ಕಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಮಂಡನೆ ಮಾಡಿರ್ತಕ್ಕಂಥದ್ದು. ಇದು ಮಧ್ಯಂತರ ಬಜೆಟ್ಟು, ಪೂರ್ಣಾವಧಿ ಬಜೆಟ್ ಅಲ್ಲ. ಮತ್ತು ಇವತ್ತು ಅಂಥ ದೊಡ್ಡ ಲಾರ್ಜ್ ಸ್ಕೇಲಲ್ಲಿ ಯಾವುದೇ ರೀತಿಯ ನಿರೀಕ್ಷೆಗಳನ್ನು ಯಾರೂ ಇಟ್ಕೊಂಡಿರಲಿಲ್ಲ ಮೊದಲನೇದಾಗಿ. ಯಾಕೆಂದರೆ ಮುಂದಿನ ಮೇನಲ್ಲಿ ನಡೀತಕ್ಕಂಥ ಚುನಾವಣೆ ನಂತರ ಜುಲೈನಲ್ಲಿ ಪೂರ್ಣಾವಧಿಯ ಬಜೆಟ್ಟು ಬರ್ತಾಯಿದೆ. ಇವತ್ತಿನ ಬಜೆಟ್ಟಿನ ಪ್ರಮುಖ ವಿಚಾರಗಳೇನತ್ತಪ್ಪ ಅಂದರೆ, 4 ಸೆಕ್ಟರನ್ನು ಅವರು ಟಚ್ ಮಾಡಿದ್ದಾರೆ. ಬಡವರು, ಮಹಿಳೆಯರು, ರೈತರು ಮತ್ತು ಕೃಷಿ ಕಾರ್ಮಿಕರ ವಿಚಾರವನ್ನು ಟಚ್ ಮಾಡಿದ್ದಾರೆ. ಅದರಲ್ಲಿ ಹೆಚ್ಚಾಗಿ ಇವತ್ತು ಗೃಹ ಇಲಾಖೆ ಅಂದರೆ ರಕ್ಷಣಾ ಇಲಾಖೆಗೆ ಹೆಚ್ಚು ಹಣವನ್ನು ಕೊಟ್ಟಿರ್ತಕ್ಕಂಥದ್ದು ವಿಚಾರ. ಯಾಕೆ ರಕ್ಷಣಾ ಇಲಾಖೆ ಕೊಟ್ಟಿದ್ದಾರೆ ಅಂತಂದರೆ, ಇಡೀ ದೇಶದಾದ್ಯಂತ ಸುತ್ತಲೂ ನಮಗೆ ಒಂದು ರೀತಿಯ ಯುದ್ಧದ ವಾತಾವರಣ ನಿರ್ಮಾಣ ಆಗಿದೆ. ಯಾಕೆಂದರೆ ಈಗ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೆಗೆದುಕೊಂಡಾಗ ಇತ್ತೀಚೆಗೆ IMF ವರದಿ ಪ್ರಕಾರ ವಾರ್ಷಿಕ GDP ದರ ಕಳೆದ ವರ್ಷ 3.5 ಇತ್ತು, ಈಗ ಅದು 2.9 ಆಗಿದೆ. ಅಂದರೆ ವಿಶ್ವದಾದ್ಯಂತ ಆರ್ಥಿಕ ಮಂದಗತಿಯ ಮಧ್ಯೆ ಭಾರತ ಸದೃಢವಾಗಿ ಮುಂದೆ ಬರ್ತಕ್ಕಂಥದ್ದು ಒಂದು ವಿಶೇಷವಾಗಿ ಎಲ್ಲ ಜಗತ್ತು ವಿಶ್ವದ ಕಡೆ ಹೂಡಿಕೆ ಮಾಡೋದಕ್ಕೆ ಬರ್ತಾ ಇರೋದೊಂದು ವಿಶೇಷವಾಗಿದೆ ಈ ಬಜೆಟ್ಟಿನ ವಿಶೇಷ. ಮತ್ತು ಎಲ್ಲ ಕಡೆಯ ವಾತಾವರಣಗಳನ್ನು ನೋಡಿದಾಗ ಜಗತ್ತಿನ ದೊಡ್ಡ ದೊಡ್ಡ ಹೂಡಿಕೆದಾರರು ಸಹ ಭಾರತ ದೇಶ ಅತ್ಯಂತ ಸುರಕ್ಷಿತವಾದ ಮತ್ತು ಡೆವಲಪ್ಮೆಂಟ್ ಹೊಂದ್ತಾ ಇರ್ತಕ್ಕಂಥ ದೇಶ ಅನ್ನೋ ದೃಷ್ಟಿಯಿಂದ ಎಲ್ಲ ಒಂದು ಆರ್ಥಿಕ ಹೂಡಿಕೆದಾರರು ಈ ದೇಶಕ್ಕೆ ಬಂದು ಹೂಡಿಕೆ ಮಾಡ್ತಾ ಇರೋದು. ನಾವು ಈ ಒಂದು ಸ್ಪಂದನೆಯನ್ನು ನಾವು ಈಕ್ವಿಟಿ ಮಾರ್ಕೆಟಲ್ಲಿ, ಶೇರ್ ಮಾರ್ಕೆಟಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಎಲ್ಲ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ಸ್ಗಳು ಜಾಸ್ತಿ ಆಗ್ತಾ ಇದೆ. ಅದು ಒಂದು ಧನಾತ್ಮಕವಾದಂಥ ಚಿಂತನೆ. ಮತ್ತು GST ಬಂದು ಈ ವರ್ಷ ಡಬಲ್ ಆಗಿದೆ. GSTಯ ರೆವಿನ್ಯೂ ಡಬಲ್ ಆಗಿರೋದು ವಿಶೇಷ. ಹೀಗೆ ಆರ್ಥಿಕ ಕ್ರೋಢೀಕರಣವೂ ಸಹ ಚೆನ್ನಾಗಾಗ್ತಾ ಇದೆ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಯಾವುದೇ ರೀತಿಯ ಇನ್ಕಮ್ ಟ್ಯಾಕ್ಸ್ನ ಯಾವುದೇ ರೀತಿಯ ಟ್ಯಾಕ್ಸ್ ಚೇಂಜಸ್ ಯಾವುದೂ ಆಗಿಲ್ಲ, ಯಾವುದು ಮಾಡಲ್ಲ ಅಂತಲೂ ಹೇಳೋದು, ಯಾವುದೇ ರೀತಿಯ ಬದಲಾವಣೆ ಇಲ್ಲ, ಯಾವ ರೀತಿ ಇದೆ ಅದೇ ರೀತಿ ಮುಂದುವರಿತಾ ಇದೆ. ಎರಡು ರೆಜಿಮನ್ನು ಬಿಟ್ಟಿದ್ದಾರೆ ಇನ್ಕಮ್ ಟ್ಯಾಕ್ಸಲ್ಲಿ. ಈಗ 7 ಲಕ್ಷದ ತನಕ ಇರ್ತಕ್ಕಂಥ ಆದಾಯಕ್ಕೆ ಯಾವುದೇ ರೀತಿಯ ಟ್ಯಾಕ್ಸ್ ಕಟ್ಟದೇ ಇರೋದು, ಮತ್ತು ಹಳೆ ರೆಜಿಮ್ ಇರ್ತಕ್ಕಂಥದ್ದು, ಅದೊಂದು ಜನ ಯಾವ ರೀತಿ ಬಳಸ್ಕೋಬೋದು ಅನ್ನೋದು ಯೋಚನೆ ಮಾಡ್ಬೋದು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಇನ್ನೊಂದು ವಿಶೇಷ ಯುವಕರಿಗೆ ಮಾಡಿರ್ತಕ್ಕಂಥದ್ದು ಈ ಒಂದು ಬಜೆಟಲ್ಲಿ ಗಮನಹರಿಸಬೇಕಾಗಿರ್ತಕ್ಕಂಥದ್ದು, 1 ಲಕ್ಷ ಕೋಟಿಯನ್ನು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ಗೋಸ್ಕರ ಮೀಸಲಾಗಿಟ್ಟಿದ್ದಾರೆ ಯುವಕರಿಗೋಸ್ಕರ. ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಒಂದು ಏನು ಸಂಶೋಧನೆಗೋಸ್ಕರ 1 ಲಕ್ಷ ಕೋಟಿಯನ್ನು ಕೇಂದ್ರ ಸರ್ಕಾರ ಇಟ್ಟಿರ್ತಕ್ಕಂಥದ್ದು ಯಾವುದೇ ವಿಶ್ವದ ಯಾವುದೇ ದೊಡ್ಡ ಕಂಪನಿಯು ಸಹ ಆ ಮಟ್ಟದಲ್ಲಿ ಒಂದು ಇನ್ವೆಸ್ಟ್ಮೆಂಟನ್ನು ಮಾಡ್ತಾಯಿಲ್ಲ. ಇದು ಏನಂತಂದರೆ 2047ಕ್ಕೆ ದೇಶವನ್ನು ಸದೃಢ ಭಾರತವಾಗಿ ನಿರ್ಮಾಣ ಮಾಡ್ತಕ್ಕಂಥ ಒಂದು ಬ್ಲೂ ಪ್ರಿಂಟ್ ಮ್ಯಾಪನ್ನು ಸನ್ಮಾನ್ಯ ನರೇಂದ್ರ ಮೋದಿಯವರ ತಂಡ ಮಾಡಿರ್ತಕ್ಕಂಥದ್ದು. ಅವರು ಒಂದು ವರ್ಷ 2 ವರ್ಷ ಕಾರ್ಯಕ್ರಮಗಳಲ್ಲ, ಯಾವುದೇ ಬಿಟ್ಟಿ ಭಾಗ್ಯಗಳನ್ನು ಕೊಡೋ ಒಂದು ಕಾರ್ಯಕ್ರಮ ಅವ್ರು ಇಟ್ಕೊಂಡಿಲ್ಲ. ಜನ ತಮ್ಮ ಕೆಲಸದಿಂದ ಶ್ರಮದಿಂದ ಅಭಿವೃದ್ಧಿಯ ಭಾರತ ಕಡೆ ಹೋಗಬೇಕು ಅಂತಕ್ಕಂಥ ಒಪಿನಿಯನ್ ಇಟ್ಕೊಂಡಿದ್ದಾರೆ. ಅದು ಒಂದು ಪಾಯಿಂಟು. ಇನ್ನೊಂದು ಪಾಯಿಂಟ್ ಏನಪ್ಪ ಅಂತಂದರೆ, ಈಗ ರಿನ್ಯೂವಬಲ್ ಎನರ್ಜಿ ಕಡೆ, ಯಾಕೆಂದರೆ ಪರಿಸರ ಸ್ನೇಹಿಯಾಗಿರ್ತಕ್ಕಂಥ ವಿಚಾರಗಳನ್ನು ಹೇಳೋದ್ರ ದೃಷ್ಟಿಯಲ್ಲಿ ಸುಮಾರು 1 ಲಕ್ಷ ಮನೆಗಳಿಗೆ ಸೋಲಾರ್ ಪ್ಯಾನೆಲ್ಗಳನ್ನು ಅಳವಡಿಕೆ ಮಾಡಿ ಅದರಿಂದ ಬರ್ತಕ್ಕಂಥ ವಿದ್ಯುತ್ ಉತ್ಪಾದನೆಯನ್ನು ಕನ್ವರ್ಟ್ ಮಾಡಿಕೊಂಡು ಪ್ರತಿಯೊಂದು ಮನೆಗೆ 300 ಯೂನಿಟ್ಗಳ ಉಚಿತ ವಿದ್ಯುತ್ ಸರಬರಾಜು ಮಾಡ್ತಕ್ಕಂಥ ಒಂದು ಯೋಜನೆಯನ್ನು ಕೇಂದ್ರ ಸರ್ಕಾರ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು, ಅದು ವಿಶೇಷವಾಗಿದೆ. ಅದೇ ರೀತಿ ಎಲೆಕ್ಟ್ರಿಕಲ್ ವೆಹಿಕಲ್ಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇದು ಪರಿಸರ ಸ್ನೇಹಿಯಾಗಿರ್ತಕ್ಕಂಥ ವಿಚಾರ. ಹೀಗೆ ಹತ್ತು ಹಲವುಗಳ ವಿಚಾರಗಳು ಇದೆ. ಆದರೆ ಅದೇ ಪೂರ್ಣ ಪ್ರಮಾಣದ ಇಂಪ್ಲಿಮೆಂಟು ನಮಗೆ ಜುಲೈಯ ಒಂದು ಬಜೆಟಲ್ಲಿ ಬರುತ್ತೆ ಅಂತ. ಇದು ಯಾವುದೇ ರೀತಿಯ ಚುನಾವಣಾ ಗಿಮಿಕ್ ಇಲ್ಲದೆ ಇರುವಂಥ ಬಜೆಟು, ಯಾಕೆಂದರೆ ಜನಪರವಾಗಿ ಇರ್ತಕ್ಕಂಥ ಬಜೆಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಅಭಿವೃದ್ಧಿಯ ಪರವಾಗಿರ್ತಕ್ಕಂಥ ಬಜೆಟು, ಯಾವುದೇ ಜನರನ್ನು ಓಲೈಕೆ ಮಾಡದೇ ಇರುವಂಥ ಬಜೆಟ್, ಯಾವುದೇ ಜಾತಿ ಪಥ ಪಂಥಗಳನ್ನು ಓಲೈಕೆ ಮಾಡದೇ ಇರುವಂಥ ಬಜೆಟ್. ಮತ್ತು ಅವ್ರು ಇನ್ನೊಂದು ವಿಶೇಷವಾದಂಥ ಏನಂತಂದರೆ ಪ್ರವಾಸೋದ್ಯಮ, ಸ್ಪಿರಿಚುವಲ್ ಟೂರಿಸಮ್ ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನು ಈ ಬಾರಿ ತಂದಿದ್ದಾರೆ. ಯಾಕೆ ಅಂತಂದರೆ ಇತ್ತೀಚೆಗೆ ನಾವು ನಮ್ಮ ಅಯೋಧ್ಯೆ ರಾಮ ಮಂದಿರದ ಉದ್ಘಾಟನೆ ಆಯಿತು. ಆ ಒಂದು ಪರಿಣಾಮವಾಗಿ ನೋಡಿ ಪ್ರತಿದಿನ 5 ಲಕ್ಷ ಜನ ಅಯೋಧ್ಯೆಗೆ ಪ್ರವಾಸಿಗರು ಹೋಗ್ತಾ ಇದ್ದಾರೆ. ಈಗ ಸ್ಪಿರಿಚುವಲ್ ಟೂರಿಸಮ್ ಅಂತಕ್ಕಂಥ ದೇಶದಲ್ಲಿ ಅತಿ ದೊಡ್ಡ ಒಂದು ವ್ಯಾಪಾರ ಕ್ಷೇತ್ರವಾಗಿ ಪರಿವರ್ತನೆ ಆಗ್ತಾ ಇರ್ತಕ್ಕಂಥ ವಿಶೇಷವಾಗಿದೆ. ಆದ್ದರಿಂದ ದೇಶದ ಎಲ್ಲ ದೃಷ್ಟಿಯಲ್ಲಿ ತೆಗೆದುಕೊಂಡಾಗ ಇವತ್ತಿನ ಅಭಿವೃದ್ಧಿ ದೃಷ್ಟಿಗೆ ಜನಸಮುದಾಯದ ಒಂದು ಪಾತ್ರ ಹೆಚ್ಚಾಗಿದೆ. ಜನಸಮೂಲ ಮತ್ತು ಮಾನವ ಸಂಪನ್ಮೂಲಗಳನ್ನು ಯಾವ ರೀತಿ ಬಳಸ್ಕೋಬೇಕು ಅಂತಕ್ಕಂಥ ಒಂದು ಬ್ಲೂ ಪ್ರಿಂಟನ್ನು ಸನ್ಮಾನ್ಯ ನರೇಂದ್ರ ಮೋದಿಯವರ ತಂಡ ಹಾಕ್ಕೊಂಡಿರ್ತಕ್ಕಂಥದ್ದು ವಿಶೇಷವಾಗಿರೋದ್ರಿಂದ ಈ ಬಜೆಟು ಜನಸಾಮಾನ್ಯರ ಪರವಾಗಿರ್ತಕ್ಕಂಥದ್ದು ಮತ್ತು ಅಭಿವೃದ್ಧಿಯ ಪರವಾಗಿರ್ತಕ್ಕಂಥದ್ದು. ಇನ್ನೊಂದು ವಿಶೇಷವಾಗಿ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಸುಮಾರು 11 ಲಕ್ಷ ಕೋಟಿಗಳನ್ನು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು. ಯಾಕೆಂದರೆ ಕನೆಕ್ಟಿವಿಟಿ ಎಲ್ಲಿ ಬರುತ್ತೋ ಅಲ್ಲಿ ಅಭಿವೃದ್ಧಿ ಶುರು ಆಗುತ್ತೆ ಅಂತಕ್ಕಂಥದ್ದು. ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಹೆದ್ದಾರಿಗಳನ್ನು ನೋಡಿರ್ಬೋದು. ನಿತಿನ್ ಗಡ್ಕರಿ ಅವರ ಒಂದು ಸಚಿವಾಲಯದಲ್ಲಿ ಅಭಿವೃದ್ಧಿ ತುಂಬ ಚೆನ್ನಾಗಾಗಿರ್ತಕ್ಕಂಥದ್ದು. ಆದ್ದರಿಂದ ಎಲ್ಲಿ ಅಭಿವೃದ್ಧಿಗಳನ್ನು ಕಾಣ್ತಾ ಇದ್ದೀವಿ ಅಲ್ಲೆಲ್ಲ ಬಿಸ್ನೆಸ್ಸು, ವ್ಯಾಪಾರಗಳು, ವಹಿವಾಟುಗಳು ಹೆಚ್ಚಾಗೋದ್ರಿಂದ ಜನಸಾಮಾನ್ಯರು ದುಡ್ಡು ಓಡಾಡುತ್ತೆ. ಆವಾಗ ದೇಶದ ಆರ್ಥಿಕ ಪರಿಸ್ಥಿತಿ ಉದ್ಧಾರ ಆಗುತ್ತೆ ಅಂತಕ್ಕಂಥ ಎಲ್ಲ ಒಂದು ಸ್ಪಷ್ಟವಾದ ನಿಲುವನ್ನು ಇಟ್ಕೊಂಡು ದೇಶದ ಬಜೆಟನ್ನು ಈ ಬಾರಿ ಮಂಡನೆ ಮಾಡಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವರಿಗೆ ಸಾರ್ವಜನಿಕರ ಪರವಾಗಿ ಎಲ್ಲರಿಗೂ ನಾವು ಅಭಿನಂದನೆ ಸಲ್ಲಿಸಬೇಕು ಅಂತ ನಾನು ಇಚ್ಛೆಪಡ್ತೀನಿ. ನಮಸ್ಕಾರ.